ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ನಡೆದ ಬಾಲಕಿಯ ಅತ್ಯಾಚಾರ ಖಂಡಿಸಿ ಹುಬ್ಬಳ್ಳಿಯ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ವತಿಯಿಂದ ದೇಶದಲ್ಲಿ ಇಂಥ ಕೃತ್ಯಗಳು ನಡೆಯದೆ ಹಾಗೆ ಕೇಂದ್ರ ಸರ್ಕಾರ ಹಾಗೂ ಮಹಾರಾಷ್ಟ್ರ ಸರ್ಕಾರ ಈ ಕೃತ್ಯಕ್ಕೆ ಕಾರಣವಾದ ಇವನನ್ನು ತಕ್ಷಣವೇ ಗಲ್ಲು ಶಿಕ್ಷೆಗೆ ಶಿಕ್ಷಿಸಬೇಕು ಎಂದು ಪ್ರತಿಭಟನಾಕಾರರು ಪ್ರತಿಭಟನೆ ಮಾಡಿದರು.
ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
We want justice. We want justice. We want justice.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅತ್ಯಾಚಾರಿಗೆ ಬೇಕೇ ಬೇಕು.
ಶಿಕ್ಷೆ ಆಗಲೇಬೇಕು. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
Justice.
We want ಬೇಕೇ ಬೇಕು.
Justice. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ಕೆಡಬ್ಲ್ಯೂಪಿಸಿ ಪರವಾಗಿ ನಾವು ನಿಮಗೆ ಪತ್ರ ಬರೆಯುತ್ತಿದ್ದೇವೆ. ಇದು ಸಮಾಜ ಕಲ್ಯಾಣ ಮತ್ತು ಮಾನವೀಯತೆಯ ಸೇವೆಗೆ ಮೀಸಲಾಗಿರುವ ಸಂಸ್ಥೆಯಾಗಿದೆ. ಇತ್ತೀಚೆಗಷ್ಟೇ ಕರ್ನಾಟಕದ ರಾಯಚೂರಿನಲ್ಲಿ 7 ವರ್ಷದ ಅಪ್ರಾಪ್ತ ಬಾಲಕಿಯ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯ ಮತ್ತು ಕೊಲೆಯ ಘೋರ ಘಟನೆಯನ್ನು ನಿಮ್ಮ ತಕ್ಷಣದ ಗಮನಕ್ಕೆ ತರಲು ನಾವು ತೀವ್ರ ದುಃಖ ಮತ್ತು ಆಕ್ರೋಶವನ್ನು ವ್ಯಕ್ತಪಡಿಸುತ್ತೇವೆ. ತಕ್ಷಣ ಕಟ್ಟುನಿಟ್ಟಾದ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಏನ್ ಕಾರಣ ಅಂತ ಹೇಳಿದ್ರೆ, ಮಹಾರಾಷ್ಟ್ರ ಸಾಂಗ್ಲಿ ಒಳಗೆ 4 ವರ್ಷ ಬಾಲಿಕೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತು ರಾಯಚೂರಿನಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ಮೇಲೆ ಅತ್ಯಾಚಾರ ಆಗಿದೆ. ಆ ಸಲುವಾಗಿ ನಾವು ಕರ್ನಾಟಕ ಗೌರ್ಮೆಂಟ್ ಮತ್ತು ಮಹಾರಾಷ್ಟ್ರ ಗೌರ್ಮೆಂಟ್ಗೆ ತಹಸೀಲ್ದಾರ್ ಮುಖಾಂತರ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಈ ತರ ಘಟನೆ 2002ರಿಂದ ನಡೀತಾ ಇದೆ. ಈ ಗೌರ್ಮೆಂಟ್ ಏನ್ ಮಾಡ್ತಾ ಇದ್ದಾರೆ? ಬರೇ ಜಾತಿವಾದಿ, ಈ ಕಾರಣ ಆ ಕಾರಣ ಭೇದ ಭಾವದು ಇದೇ ಮಾಡ್ಕೊಂಡು ಕುಂತಂದ್ರೆ ಯಾವಾಗ ನಮ್ಮ ಹೆಣ್ಮಕ್ಳು ಆಗ್ಲಿ ಲೇಡೀಸ್ ಆಗ್ಲಿ ಯಾವಾಗ ಸೇಫ್ಟಿ ಆಗ್ಬಹುದು? ಆ ಕಾರಣದಿಂದ ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ವತಿಯಿಂದ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಟ್ಟಿದ್ದೇವೆ. ಈ 4 ವರ್ಷ ಬಾಲಿಕಿ ಮಿಸ್ಬಾ, ಆ ಮಗು ಫೋಟೋ ನೋಡಿದ್ರೆ ನಮ್ಗೆ 2 ದಿನದಿಂದ ಊಟ ಹೋಗ್ತಾ ಇಲ್ಲ, ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಆಗ್ತಾ ಇಲ್ಲ. ಬರೇ ಮೀಡಿಯಾ ಒಳಗ್ ನೋಡಿದ್ರೆ ಗೋಧಿ ಮೀಡಿಯಾ ಬರೇ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ನೀವು ಬಿಲ್ ತೆಗಿತಾ ಇದ್ದೀರಿ, ಈ ಬಿಲ್ ತೆಗೀರಿ ಮೊದಲು, ಲೇಡೀಸ್ ಮೇಲೆ ಬಿಲ್ ತೆಗೀರಿ. ಏನ್ ನಡಿಬೇಕು? ಯಾವ ಮಹಿಳಾ ಹೊರಗಡೆ ಮನೆ ಬಿಟ್ಟು ಬರ್ಬೇಕಾದ್ರೆ ಹೆದರಿಕೆ ಬರ್ತಾ ಇದೆ. ಒಂದ್ 4 ವರ್ಷ ಮಗುಗೆ ಬಿಡ್ತಾ ಇಲ್ಲ, ಬೇರೆ ಸಾಮಾನ್ಯ ಲೇಡೀಸ್ಗೆ ಏನ್ ಬಿಡ್ತೀರಿ ನೀವು?
आज कर्नाटका वेलफेयर पीस काउंसिल की जानिब से एक मनवी दी गई है तहसीलदार सर को।
ये हर ऑर्गेनाइजेशन वाले इंडिया में जब भी कुछ भी होता है, जमते हैं, मानवी देते हैं, लेकिन एक बात समझ नहीं आती कि गवर्नमेंट इसके लिए एक्शन क्यों नहीं ले रही। भाई, हर अलग अलग कानून बना रहे हैं, हर चीज का कानून बन रहा। ये एक संगीन, एक बहुत क्रिटिकल इश्यू है, इसके लिए कहीं को कानून नहीं बन रहा। इसके लिए कानून बनाओ। खाली बेटी बचाओ बेटी पढ़ाओ बोलने से ये नारे से नहीं चलता है। हिंदुस्तान को चलाना है तो उसके ऊपर अमल करो सर। फर्स्ट आप बेटी पढ़ाओ, बेटी बचाओ बेटी पढ़ाओ बोल रहे हैं, बेटी को पढ़ाने के लिए स्कूल को भेज रहे हैं, लेकिन बेटी को बचा नहीं सक रहे आप लोग। अरे, अगर माँ बाप अगर बच्चे को, बच्ची को अपने स्कूल को भेज रहे हैं पढ़ने के लिए, तो ये हमारी गवर्नमेंट है, उनकी सेफ्टी के सब देख के वो उस गारंटी पे बच्ची को स्कूल को भेज रहे हैं, लेकिन बच्ची सेफ नहीं है हमारी।
We all have gathered only for one cause, that Panduranga Swami, the culprit, should be hanged till death. We are changing the constitution. Number of ministers, they are sitting in the parliament. They are changing the laws. Say Article 370, okay, we agreed. Triple talaq, we agreed. Whether we are thinking about this? No. The culprits are behind the bars and they are on the safer side. How about the girl child? Anybody has taken the initiative to come forward? No one. We are thankful for KWPC. At least they have taken up a cause. Various places such dharnas are going on. But now I appeal to the central government as well as the state government of Karnataka and Maharashtra, bring one some law so that such incident shouldn't happen in the near future. Thank you.
ಅಪರಾಧಿಗಳನ್ನು ನ್ಯಾಯದ ಮುಂದೆ ತಂದು ಅಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಿ. ಈ ಕೆಳಗಿನ ಕ್ರಮಗಳನ್ನು ತುರ್ತಾಗಿ ತೆಗೆದುಕೊಳ್ಳಬೇಕೆಂದು ನಾವು ಗೌರವಯುತವಾಗಿ ವಿನಂತಿಸುತ್ತೇವೆ. ಅಪರಾಧಿಗಳನ್ನು ತಡೆಯಲು ಲೈಂಗಿಕ ದೌರ್ಜನ್ಯ ಅಪರಾಧಗಳಿಗೆ ಕಠಿಣ ಕಾನೂನುಗಳು ಮತ್ತು ಶಿಕ್ಷೆಗಾಗಿ ವಕೀಲರು ಇರಿಸಬೇಕು. ಈ ಗಂಭೀರ ಸಮಸ್ಯೆಯನ್ನು ತ್ವರಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಪರಿಹರಿಸಲು ನಿಮ್ಮ ನಾಯಕತ್ವ ಮತ್ತು ನ್ಯಾಯದ ಬದ್ಧತೆಯನ್ನು ನಾವು ನಂಬುತ್ತೇವೆ ಎಂದು ತಿಳಿಸಿದರು. ಕಮಿಟಿ ಅಧ್ಯಕ್ಷರಾದ ಮೀರ್ ಮುಜೀಬಲಿ, ಉಪಾಧ್ಯಕ್ಷರು ಆಸೀಫ್ ಬಂಕಾಪುರ್, ಕಾರ್ಯದರ್ಶಿ ಮುಸ್ತಾಕ್ ಪೀರ್ಜದ್, ಖಜಾಂಚಿ ಶಾಕಿರ್ ವಾಸ್, ಸದಸ್ಯರು ರಫೀಕ್ ದೋಮಣಿ, ಉಲ್ಫೇಟ್ ನವಾಜ್ ಮುಲ್ಲಾ, ಅನ್ವರ್ ಹೊಸಪೇತ್, ಸುಭಾನ್ ಹಬ್ಬಳ್ಳಿ, ನಾಗೇಶ್ ಮುರಾರಿ, ನೆಹಾರಿ ಮುರಾರಿ, ಸುಂದ್ರಿಯ ಹರಿಜನ್ ಮತ್ತಿತರರು ಉಪಸ್ಥಿತರಿದ್ದರು.